terganteng, siapa? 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 ಸಿದ್ದಾಪುರ ಪಟ್ಟಣದಲ್ಲಿ ಆರ್ ಎಸ್ ಎಸ್ ಕಾರ್ಯಕ್ರಮ ನಡೀತಾ ಇದೆ ಅವ್ರಿಗೀಗಾಗಲೇ ನಾವು ಅಡ್ಮಿನಿಸ್ಟ್ರೇಷನ್ ವತಿಯಿಂದ ಸತತ ಬಂದು ಅನುಮತಿ ನೀಡಿದ್ದೇವೆ ಅದು ಪ್ರಕಾರನೇ ಮಾನ್ಯ ಹೈಕೋರ್ಟ್ ಹಸಿರು ಒಪ್ಪಿದರು ಅದರ ಡೈರೆಕ್ಷನ್ಸ್ ಪ್ರಕಾರ ಈಗ ನಾವು ಇವತ್ತು ಅವರಿಗೆ ಕಾರ್ಯಕ್ರಮಕ್ಕೆ ಅಲೋ ಇದ್ದೀವಿ ಈಗ ಅವರು ತ್ರೀ ಓ ಕ್ಲಾಕಿಂದ ಫೈ ತರ್ಟಿವರೆಗೆ ಅವರು ಕಾರ್ಯಕ್ರಮ ಮಾಡಬಹುದು ಅಂತ ಆದೇಶದಲ್ಲಿದೆ ಅದೇ ರೀತಿಯಿಂದ ತ್ರೀ ಹಂಡ್ರೆಡ್ ಮೆಂಬರ್ಸ್ ಪಾರ್ಟಿಸಿಪೆಂಟ್ಸ್ ಸಿದ್ದಾಪುರ ಕನ್ನಡಿ ಬ್ಯಾಂಡ್ವನ್ನು ಆಚೋಗಿದ್ದೇವೆ ಅದರ ರೀತನ ಈಗಾಗಲೇ ನಾವು ರೂಪವನ್ನು ನಿಗದಿಪಡಿಸಲಾಗಿದೆ ಅದು ಅಪ್ರಾಕ್ಸಿಮೇಟ್ಲಿ ಒನ್ ಪಾಯಿಂಟ್ ತ್ರೀ ಕಿಲೋಮೀಟರ್ ನಿಗದಿಪಡಿಸಲಾಗಿದೆ ಅದರ ಸಮೇತ ನಾವು ಇವತ್ತು ಪರ್ಟನೆಂಟಾಗಿ ಪೊಲೀಸ್ ಬಂದೋಬಸ್ತನ್ನು ನಾವು ಡಿಪ್ಲಾಯ್ಮೆಂಟ್ ಮಾಡಿಕೊಂಡಿದ್ದೇವೆ ಇದರಲ್ಲಿ ಟೋಟಲ್ ಆಫೀಸರ್ಸು ಮತ್ತು ಸಿವಿಲ್ ಪೊಲೀಸು ಮತ್ತು ಹೋಮ್ ಗಾರ್ಡ್ಸು ಎಲ್ಲ ಸೇರಿ ಅರಾಂಡ್ಲಿ ಅರೌಂಡ್ ಏಯ್ಟ್ ಹಂಡ್ರೆಡ್ ಫಿಫ್ಟಿ ಅದ್ರ ಜೊತೆಗೆ ನಾವು ಕರ್ನಾಟಕ ಸ್ಟೇಟ್ ರಿಸರ್ವ್ ಕೋಟೀಸ್ ಅಂತ ಕೋರ್ಷ ಡಿಸ್ಟಿಕ್ ಕಾರ್ ರಿಸರ್ವ್ ಕೋಲೀಸ್ ತಾರೇರಿ ತೌಸಂಡ್ ರುಪೀಸ್ ಪೊಲೀಸನ್ನು ನಾವು ಇವತ್ತು ಬಂದೋಬಸ್ತಿಗೆ ನಿಯೋಜಿಸಲಾಗಿದೆ ಅದರ ಸಮೇತನೂ ನಾವು ಚಿತ್ತಾಪುರ ಪಟ್ಟಣದಲ್ಲಿ ಯಾವುದೇ ತರಹ ಅಹಿತಕರ ಘಟನೆ ನಡೆಯಬಾರದು ಅಂತ ಚಿತ್ತಾಪುರ ಪಟ್ಟಣ ವ್ಯಾಪ್ತಿಯಲ್ಲೆಲ್ಲ ಸಿ ಸಿ ಟಿ ವಿ ನಾವು ಇನ್ಸ್ಟಾಲ್ ಮಾಡಿದ್ದೇವೆ ಕೂಡ ಏಕೆ ಮತ್ತು ಅದರ ಸಮೇತನ ನಾವು ಎಲ್ಲ ಸರ್ವೆಲೆನ್ಸ್ ಶಾಪ್ ಸರ್ವೆಲೆನ್ಸ್ ಏರಿಯಲ್ ಸರ್ವೆಲೆನ್ಸ್ ಆಗಬೇಕು ಅಂತ ಅವು ಡ್ರೋನ್ಸನ್ನು ಫೈವ್ ಡ್ರೋನ್ಸನ್ನು ಡಿಪ್ಲಾಯ್ ಮಾಡಲಾಗ್ಸಿ ಅದೇ ಸಮೇತ ನಾವು ಎಲ್ಲ ಟೈಟ್ ಸೆಕ್ಯೂರಿಟಿ ಮೆಜರ್ಸ್ ಇಂಪ್ಲಿಮೆಂಟ್ ಇದ್ದೀವಿ ಅದೇ ಸಮೇತ ಈಗಾಗಲೇ ನಾವು ಆರ್ಗನೈಸರ್ ಜೊತೆ ಮೀಟಿಂಗ್ ಮಾಡಿ ಎಲ್ಲ ಕಂಡೀಷನ್ಸ್ ಎಲ್ಲ ಮತ್ತೊಮ್ಮೆ ಅವರಿಗೆ ತಿಳಿಸಿದ್ದೇವೆ ಅದರಲ್ಲಿ ನಾವು ಅವ್ರಿಗೆ ಹೇಳಿದ್ದೇವೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಆದೇಶ ನಮ್ಮ ಆಡಳಿತ ಆದೇಶ ಮತ್ತು ಕೈಗೊಂಡ ಪ್ರಕಾರ ಯಾವುದೇ ಥರ ಅವ್ರನ್ನ ಬಿಟ್ಟು ನಾನ್ ಲೋಕಲ್ಸ್ ಯಾರಿಗೂ ಅಲೌಡ್ ಇಲ್ಲ ಅಂತ ಹೇಳಿದ್ದೇವೆ ನಾಟ್ ಓನ್ಲಿ ಪಾರ್ಟಿಸಿಪೆಂಟ್ಸು ಬಟ್ ಆಲ್ಸೋ ವಿವರ್ಸ್ ಯಾರು ಸ್ಪೆಕ್ಟೇಟರ್ಸ್ ಇದ್ದಾರೆ ಅವ್ರಿಗೂ ನಾನ್ ಲೋಕಲ್ಸ್ ಯಾರ್ದು ಅಲೌಡ್ ಇಲ್ಲ ಅಂತ ತಿಳಿಸಿದ ತಿಳಿಸೇವೆ ಅವರು ಒಪ್ಪಿಗೆ ನೀಡಿದ್ದಾರೆ ಇದನ್ನು ನಾವು ಎಲ್ಲರಿಗೂ ಕಮ್ಯುನಿಕೇಟ್ ಮಾಡಿದ್ದೇವೆ ಒಟ್ಟಾರೆ ಇವತ್ತು ಆರ್ಗನೈ ಇವತ್ತು ಈ ಕಾರ್ಯಕ್ರಮಕ್ಕೆ ನಾನ್ ಲೋಕಲ್ಸ್ ಯಾರೂ ಅಲೌಡ್ ಇಲ್ಲ ಯಾರಿಗೆ ಅವಕಾಶ ಕೊಡಲಾಗಿದ್ದು ಅನುಮತಿ ನೀಡಲಾಗಿದ್ದು ಅವ್ರನ್ನ ಬಿಟ್ಟು ಬೇರೆಯವರು ಯಾರೂ ಅವಕಾಶ ಇಲ್ಲ ಸೊ ಇದು ನಾವು ಕಾನೂನು ಹಿತದೃಷ್ಟಿಯಿಂದ ಈಗಾಗಲೇ ಒಂದು ಏನೇನು ಅದೆಲ್ಲ ಇಟ್ಕೊಂಡು ಒಂದು ಕಂಡೀಷನ್ ಶರತ್ತು ಬಂದು ಅನುಮತಿ ನೀಡಲಾಗಿದೆ ಮತ್ತು ಎಲ್ಲ ರೀತಿಯಿಂದ ನಾವು ಕಂಟ್ರೋಲ್ ವ್ಯವಸ್ಥೆ ತಗೊಂಡಿದ್ದೀವಿ ಸರ್ ಎಂಟು ಕೆ ಎಸ್ ಆರ್ ಪಿ ತಗೊಂಡು ಎಂಪ್ಲಾಯ್ಮೆಂಟ್ ಆಗಿದೆ ಒಂದು ಫೋರ್ ಡಿ ಎನ್ ಆಗಿದೆ ಅವರಿಗಾಗಲೇ ನಾವು ಆರ್ಗನೈಸರ್ಸ್ ಲಿಸ್ಟ್ ನೀಡಿದ್ದಾರೆ ಅದ್ರ ಪ್ರಕಾರ ನಾವು ಚೆಕ್ ಮಾಡಿ ಅವ್ರಿಗೆ ಅಲೋ ಮಾಡಿ ಚೆಕ್ ಪೋಸ್ಟ್ಗಳು ಎಲ್ಲ ರೀತಿಯಿಂದ ನಾವು ಯಾ ಯಾರ ಅನುಮತಿ ಇಲ್ಲಾರದು ಅವ್ರು ಬರಬಾರ್ದು ಅಂತ ಮತ್ತು ಬೇರೆ ರೀತಿಯಿಂದ ಎಲ್ಲ ಸೆಕ್ಯೂರಿಟಿ ಆ್ಯಂಗಲ್ಸಿಂದ ನಾವು ಚೆಕ್ ಪೋಸ್ಟ್ ಹಾಕಿದ್ದೇವೆ ಲೆಟಿತ್ತಾಪುಸ್ಟ್ರಿಕ್ಟ್ ಆ್ಯಕ್ಸಸ್ ರೀತಿಯಿಂದ ನಾವು ಒಟ್ಟಾರೆ ಅವ್ರದ್ದು ತ್ರೀ ಟು ಫೈವ್ ತರ್ಕವರ್ ಮನೇಡಲ್ ಆಗಿ ಅದರಲ್ಲಿ ಅವರು ಟೋಟಲ್ ಎಂಟೈರ್ ಪ್ರಶಸ್ಟ್ ಪ್ರೋಗ್ರಾಮ್ ಎಲ್ಲ ತ್ರೀ ಟು ಫೈವ್ ತಕ್ಕಿ ಒಳಗಡೆ ಅವ್ರಿಗೆ ಕಾರ್ಯಕ್ರಮ ತ್ಯಾಂಕ್ ಯು